ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
varahi ದೇವಿಯ ಸ್ಮರಣೆ ಮಾಡುತ್ತಾ ಈ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಈ ದಿನ ನಾನು ನಿಮಗೆ ತಿಳಿಸಿಕೊಡುತ್ತಿರುವ ಈ ಮಂತ್ರ ತುಂಬಾ ಪವರ್ಫುಲ್ ಆದಂತಹ varahi ದೇವಿಯ ಮಂತ್ರವಾಗಿದೆ. ಈ ಮಂತ್ರವನ್ನು ಪ್ರತಿದಿನ ನಿರಂತರವಾಗಿ 21 ಬಾರಿ ಹೇಳಿಕೊಳ್ಳಬೇಕಾಗತ್ತೆ. ಈ ರೀತಿಯಾಗಿ ನೀವು 21 ಬಾರಿ 21 ದಿನ ಹೇಳಿಕೊಂಡರೆ ಖಂಡಿತವಾಗಿಯೂ ಫಲ ಸಿಗುತ್ತದೆ. ಎಷ್ಟೋ ದಿನದಿಂದ ಆಗದೇ ಇರುವಂತಹ ಕೆಲಸಗಳೆಲ್ಲವೂ ಆಗುತ್ತದೆ. ತುಂಬ ದಿನದಿಂದ ಪೆಂಡಿಂಗ್ ಆಗಿರುವಂತಹ ಕೆಲಸ ಏನೇ ಪ್ರಯತ್ನ ಪಟ್ಟರೂ ಕೆಲಸನೇ ಆಗುತ್ತಿಲ್ಲ, ಇನ್ನೇನು ಶುರು ಆಗುತ್ತೆ ಅಥವಾ ಮುಗಿಯುತ್ತೆ ಅನ್ನುವಷ್ಟರಲ್ಲಿ ಯಾವುದಾದರೂ ಒಂದು ತೊಂದರೆ ಎದುರಾಗುತ್ತದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರುತ್ತಿಲ್ಲವೆಂದು ಎಷ್ಟೋ ಜನ ಕೊರಗುತ್ತಿರುತ್ತಾರೆ. ಇಂಥವರೆಲ್ಲರಿಗೂ ಈ ಒಂದು ಮಂತ್ರದಿಂದ ತುಂಬ ಬೇಗ ಪರಿಹಾರವನ್ನು ಕಂಡುಕೊಳ್ಳಬಹುದು. ಹಾಗಾದರೆ ಆ ಮಂತ್ರ ಯಾವುದು, ಯಾವಾಗ ಹೇಳಿಕೊಳ್ಳಬೇಕು, ಯಾವ ದಿನದಂದು ಯಾವ ಸಮಯದಂದು ಹೇಳಿಕೊಳ್ಳಬೇಕು, ಎಷ್ಟು ಬಾರಿ ಹೇಳಿಕೊಳ್ಳಬೇಕು, ಯಾವ ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಈ ವಿಡಿಯೋ ನೋಡಿ. varahi ದೇವಿಯನ್ನು ಜಗತ್ತಿನಲ್ಲಿ ಇರುವ ತುಂಬ ಜನರು ನಂಬಿದ್ದಾರೆ. ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತಿರುವ ಮಾಹಿತಿಯನ್ನು ನೀವು ಏನಾದರೂ ಪಾಲಿಸುತ್ತಾ ಬಂದರೆ ಖಂಡಿತವಾಗಿ ನಿಮಗೆ ಯಶಸ್ಸು ಅನ್ನುವುದು ಕಟ್ಟಿಟ್ಟ ಬುತ್ತಿ. ಇವರು ಏನೋ ಹೇಳಿದ್ದಾರೆ, ಇದಾಗುತ್ತೋ ಆಗುವುದಿಲ್ಲವೋ ಬೇಡ ಸ್ನೇಹಿತರೆ. ಮೊದಲು ಇದನ್ನು ಪ್ರಯತ್ನ ಪಟ್ಟು ನೋಡಿ, ಆನಂತರ ನೀವೇ ಹೇಳುತ್ತೀರಾ. varahi ಅಮ್ಮನನ್ನು ನಂಬುವುದರಿಂದ, ಅವರನ್ನು ಪೂಜಿಸುವುದರಿಂದ, ಅವರ ಮಂತ್ರಗಳನ್ನು ಹೇಳುವುದರಿಂದ, ಅವರ ವ್ರತಗಳನ್ನು ಮಾಡುವುದರಿಂದ ಅತಿ ಶೀಘ್ರವಾಗಿ ತುಂಬ ಜನಕ್ಕೆ ಒಳ್ಳೆಯ ಪರಿಹಾರದ ಜೊತೆಗೆ ನೆಮ್ಮದಿ ಕೂಡ ದೊರಕಿದೆ. ಸ್ನೇಹಿತರೆ, ಅತಿ ಶೀಘ್ರವಾಗಿ ಭಕ್ತರ ಕಷ್ಟಗಳನ್ನು ಒಡೆದು ಒಳ್ಳೆಯ ಪರಿಹಾರದ ಜೊತೆಗೆ ಭಕ್ತರ ಮನೆಯನ್ನು ಬೆಳಗುವರು. varahi ದೇವಿಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು, ಇಲ್ಲವಾದರೆ ರಾತ್ರಿ ಸಮಯದಲ್ಲಿ ಪೂಜೆ ಮಾಡಬೇಕು. ಹಾಗಾಗಿ varahi ಅಮ್ಮನ ಮಂತ್ರವನ್ನು ಕೂಡ ಬೆಳಗ್ಗಿನ ಹೊತ್ತು ಅಂದರೆ 4:30ರಿಂದ 5:30ರ ಒಳಗಾಗಿ ಹೇಳಿಕೊಳ್ಳಬೇಕು.
ಇಲ್ಲವಾದಲ್ಲಿ ರಾತ್ರಿ 8ರಿಂದ 10ರ ಒಳಗೆ ಹೇಳಿಕೊಳ್ಳಬೇಕು. ಈ ರೀತಿಯ ಸಮಯದಲ್ಲಿ ಈ ಮಂತ್ರಗಳನ್ನು ನೀವು ಪಠಿಸುತ್ತಾ ಬಂದರೆ ಖಂಡಿತವಾಗಿ ಯಶಸ್ಸು ಅನ್ನುವುದು ನಿಮ್ಮದಾಗುತ್ತೆ ಸ್ನೇಹಿತರೆ. ನಿಮಗೆ ಎಷ್ಟೋ ಕಷ್ಟಪಟ್ಟು ಮಾಡಿದಂಥ ಕೆಲಸಗಳು ಆಗುತ್ತಿಲ್ಲವಲ್ಲ ಎನ್ನುವ ಕೊರಗಿದ್ದರೆ, ಹಾಗೂ ನನಗೆ ಯಾವುದೋ ಒಂದು ಕೆಲಸ ಬರಬೇಕಿತ್ತು ಅದು ಆಗುತ್ತಿಲ್ಲವಲ್ಲ ಎನ್ನುವವರು, ಹಾಗೂ ನಾನು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ದೀನಿ ಅದು ಅಡೆ ತಡೆಗಳಿಂದಲೇ ತುಂಬಿದೆ ಎನ್ನುವವರು ಈ ಮಂತ್ರವನ್ನು ಪಠಿಸುತ್ತಾ ಬಂದರೆ ನಿಮ್ಮ ಎಲ್ಲ ಕಾರ್ಯಗಳಲ್ಲಿ ಯಶಸ್ಸು ನಿಮ್ಮದಾಗುತ್ತೆ ಸ್ನೇಹಿತರೆ. ಇನ್ನು ನೀವು ಅಂದುಕೊಂಡಂಥ ಕೆಲಸಗಳು ಎಲ್ಲವೂ ಕೂಡ ಅತಿ ಶೀಘ್ರವಾಗಿ ಆಗುತ್ತದೆ. 21 ದಿನ ಮಂತ್ರವನ್ನು ಹೇಳಿ ಮುಗಿಸುವಷ್ಟರಲ್ಲಿ ನಿಮಗೆ ರಿಸಲ್ಟ್ ಬರುತ್ತದೆ. ಮಂತ್ರವನ್ನು ಹೇಳಲು ಶುರು ಮಾಡಲು ಒಳ್ಳೆಯ ದಿನವೆಂದರೆ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆಯ ದಿನ, ಪೌರ್ಣಮಿಯ ದಿನ, ಅಷ್ಟಮಿಯ ದಿನ, ಪಂಚಮಿಯ ದಿನಗಳಲ್ಲಿ ಈ ಮಂತ್ರವನ್ನು ಹೇಳಲು ಶುರು ಮಾಡಬಹುದು. ಪ್ರತಿದಿನ ಬೆಳಗ್ಗೆ ಅಥವಾ ರಾತ್ರಿ ಸಮಯದಲ್ಲಿ ಹೇಳಿಕೊಳ್ಳಬೇಕು. ನಿರ್ದಿಷ್ಟವಾಗಿ ಯಾವುದಾದರೂ ಒಂದು ಸಮಯದಲ್ಲಿ ಹೇಳಿಕೊಳ್ಳುತ್ತಾ ಬನ್ನಿ ಸ್ನೇಹಿತರೆ. ನಿಮಗೆ ಯಾವಾಗ ಅನುಕೂಲ ಆಗುತ್ತದೆ ಆ ಸಮಯದಲ್ಲಿ ಹೇಳಿ. ಆದರೆ ಹೇಳುವಾಗ ನಿಮ್ಮ ಶುದ್ಧವಾದ ಮನಸ್ಸು ಹಾಗೂ ನೀವು ಕುಳಿತುಕೊಳ್ಳುವ ಒಂದು ಜಾಗ ಶುದ್ಧವಾಗಿರಲಿ ಹಾಗೂ ನೆಲದಲ್ಲಿ ಕೂತು ಈ ಮಂತ್ರವನ್ನು ಪಠಣೆ ಮಾಡಬಾರದು. ಒಂದು ಚಾಪೆ ಅಥವಾ ಮಣೆಯ ಮೇಲೆ ಕುಳಿತು ಮಂತ್ರಗಳನ್ನು ಪಠಣೆ ಮಾಡಬೇಕು. ಅದು ನಿರಂತರವಾಗಿ 21 ದಿನಗಳ ಕಾಲ ಬೆಳಗ್ಗೆ ಅಥವಾ ರಾತ್ರಿ ವೇಳೆಯಲ್ಲಿ ಹೇಳಬೇಕು. ಯಾವುದಾದರೂ ಒಂದು ಸಮಯದಲ್ಲಿ ನಿರಂತರವಾಗಿ ಹೇಳುವುದರಿಂದ ಅದರ ಫಲಿತಾಂಶ ಬೇಗನೆ ಸಿಗುತ್ತದೆ. ಇನ್ನು ಮಂತ್ರ ಯಾವುದು ಎಂದು ನೋಡುವುದಾದರೆ ಮಂತ್ರ ಹೀಗಿದೆ ಸ್ನೇಹಿತರೆ. ವರಾಹಮುಖಿ ವರಾಹಮುಖಿ ಓಂ ಐಂ ಗ್ಲೌಂ, ವರಾಹಮುಖಿ ವರಾಹಮುಖಿ ಓಂ ಐಂ ಗ್ಲೌಂ. ತುಂಬ ದೊಡ್ಡದೇನಲ್ಲ, ತುಂಬ ಚಿಕ್ಕದಾದ ಮಂತ್ರ ಸ್ನೇಹಿತರೆ. ಇದನ್ನು ಯಾರು ಬೇಕಾದರೂ ಪಠಣೆ ಮಾಡಬಹುದು. ಪಠಣೆ ಮಾಡುವಾಗ ಮಂತ್ರದ ಉಚ್ಚಾರಣೆ ತಪ್ಪಾಗಬಾರದು. ಯಾವುದೇ ಕಾರಣಕ್ಕೂ ಯಾವುದೇ ಮಂತ್ರಗಳನ್ನು ಉಚ್ಚಾರಣೆ ಮಾಡುವಾಗ ಮಂತ್ರದ ಉಚ್ಚಾರಣೆ ಸ್ಪಷ್ಟವಾಗಿರಲಿ. ನಿಮಗೆ ಬಾಯಿಗೆ ಬರುವವರೆಗೂ ಮಂತ್ರಗಳನ್ನು ದೇವರ ಮುಂದೆ ಅಥವಾ ದೇವರ ವಿಗ್ರಹದ ಮುಂದೆ ಪಠಣೆ ಮಾಡಬಾರದು. ಮಂತ್ರ ನೀವು ಅಚ್ಚುಕಟ್ಟಾಗಿ ಹೇಳುತ್ತೀನಿ ಎನ್ನುವ ಶಕ್ತಿ ನಿಮಗೆ ಬಂದಾಗ ಮಾತ್ರವೇ ಮಂತ್ರಗಳನ್ನು ಉಚ್ಚಾರಣೆ ಮಾಡಬೇಕು ಸ್ನೇಹಿತರೆ. ಈ ಮಂತ್ರ ತುಂಬ ದೊಡ್ಡದೇನಲ್ಲ, ಈ ಮಂತ್ರ ತುಂಬ ಚಿಕ್ಕದು, ಹೇಳಲು ಕೂಡ ತುಂಬ ಸುಲಭವಾಗಿದೆ. ಹಾಗಾಗಿ ಈ ಮಂತ್ರವನ್ನು ಎಲ್ಲರೂ ಹೇಳಿಕೊಳ್ಳಬಹುದು ಮತ್ತು ಇದರ ಉಪಯೋಗವನ್ನು ಪಡೆದುಕೊಳ್ಳಬಹುದು. ಎಷ್ಟೋ ದಿನದಿಂದ ಒಂದು ಕೆಲಸ ಆಗದೆ ಅರ್ಧಕ್ಕೆ ನಿಂತಿರುತ್ತದೆ. ಆ ಕೆಲಸದಿಂದ ನೀವು ಹೆಚ್ಚು ಪೆಟ್ಟು ತಿಂದಿರುತ್ತೀರಾ. ಅಂತಹ ಯಾವುದೇ ಕೆಲಸಗಳು ಇದ್ದರೂ ಕೂಡ ಅದು ಬೇಗನೆ ಶುರುವಾಗುತ್ತೆ ಮತ್ತು ಅತಿ ಬೇಗವಾಗಿ ಆ ಕೆಲಸ ಮುಗಿಯುತ್ತದೆ. ಈ ಮಂತ್ರವನ್ನು ಹೇಳುವುದರಿಂದ ನಿಮ್ಮ ಎಲ್ಲ ಕೆಲಸಗಳು ಅಂದರೆ ನಿಮ್ಮದು ಯಾವ ಕೆಲಸಗಳು ಅರ್ಧಕ್ಕೆ ನಿಂತಿದೆ ಹಾಗೂ ನಿಮ್ಮ ಎಲ್ಲ ಕೆಲಸಗಳ ತೊಂದರೆ ಆಗುತ್ತಿದೆ, ಮುಗಿಯದೆ ಉಳಿದಿರುವವು, ಶುರು ಆಗಬೇಕು ಅನ್ನುತ್ತಿರುವ ಕೆಲಸಗಳು ಅಡೆತಡೆಗಳಿಂದ ಶುರು ಆಗುತ್ತಿಲ್ಲವೆಂದರೆ ಆ ಕೆಲಸಗಳು ಕೂಡ ಆಗುತ್ತವೆ. ಎಲ್ಲವೂ ಮುಂದುವರೆಯಲು ಅಮ್ಮ ನಿಮಗೆ ಯಾವುದಾದರೂ ಒಂದು ರೀತಿಯಲ್ಲಿ ಸಹಾಯ ಮಾಡುತ್ತಾಳೆ. ಮೊದಲು ನಂಬಿಕೆ ಮುಖ್ಯ. ಅಮ್ಮನನ್ನು ನಂಬಬೇಕು. ಮಾನವನಿಗೆ ನಂಬಿಕೆ ಮುಖ್ಯ. ಅಮ್ಮನಿಂದ ಎಲ್ಲವೂ ಆಗುತ್ತೆ ಎಂದು ದೃಢವಾಗಿ ನಂಬಬೇಕು. ನಂಬಿದರೆ ಖಂಡಿತ ಅಮ್ಮ ಒಳ್ಳೆಯದನ್ನು ಮಾಡುತ್ತಾಳೆ. ಎಷ್ಟು ಜನ ಇವೆಲ್ಲ ಸುಳ್ಳು, ಮೂಢನಂಬಿಕೆ ಮತ್ತು ಸಂದೇಹದಿಂದ ಕೇಳುತ್ತಿರುತ್ತಾರೆ. ಹಾಗೆ ದಯವಿಟ್ಟು ಮಾಡಬೇಡಿ. ನಂಬಿಕೆಯಿಂದ ಇದ್ದರೆ ಯಾವುದಾದರೂ ರೂಪದಲ್ಲಿ ಅಮ್ಮ ಬಂದು ಸಹಾಯ ಮಾಡುತ್ತಾಳೆ. ಬೆಳಗ್ಗೆ ಮಂತ್ರ ಹೇಳಬೇಕು ಎಂದರೆ ಸ್ನಾನ ಪೂಜೆ ಮುಗಿಸಿ ತದನಂತರ ಹೇಳಬೇಕಾ ಎಂದು ಕೇಳುವುದಾದರೆ ಅದರ ಅಗತ್ಯ ತೀರ ಇಲ್ಲ. ಸಾಧ್ಯವಾದರೆ ಅನುಕೂಲವಿದ್ದರೆ ಮಾಡಿ, ಇಲ್ಲವಾದಲ್ಲಿ ಶುಚಿಯಾಗಿ ಹಾಸಿಗೆಯಿಂದ ಸ್ವಲ್ಪ ದೂರದಲ್ಲಿ ಚಾಪೆ ಅಥವಾ ಮಣೆಯನ್ನು ಹಾಕಿ ಕುಳಿತು ಕೂಡ ಈ ಮಂತ್ರವನ್ನು ಹೇಳಬಹುದು ಅಥವಾ ದೇವರ ಮನೆಯಲ್ಲಿ ಸಹ ಕುಳಿತು ಹೇಳಬಹುದು. ಮಹಿಳೆಯರು ಮುಟ್ಟಿನ ಸಮಯದಲ್ಲಿ 9 ದಿನಗಳ ನಂತರ ಮಂತ್ರವನ್ನು ಹೇಳಬಹುದು. ಮಾಂಸಾಹಾರವನ್ನು ತಿನ್ನುವ ಮೊದಲು ಈ ಮಂತ್ರವನ್ನು ಪಠಣೆ ಮಾಡಬಹುದು. ಮಾಂಸವನ್ನು ತಿಂದ ನಂತರ ಈ ಮಂತ್ರವನ್ನು ಪಠಣೆ ಮಾಡಬಾರದು. ಈ ರೀತಿಯಾಗಿ ಯಾರು ಅಮ್ಮನನ್ನು ಶ್ರದ್ಧೆ ಭಕ್ತಿಯಿಂದ ಬೇಡಿಕೊಂಡು ಪೂಜಿಸುತ್ತಾರೆ ಅಂಥವರನ್ನು ಅಮ್ಮ ಅತಿ ಶೀಘ್ರವಾಗಿ ತಮ್ಮ ಕಷ್ಟಗಳನ್ನು ಪರಿಹರಿಸುತ್ತಾಳೆ ಅಂತ ಹೇಳಬಹುದು. ಸ್ನೇಹಿತರೆ, ಅಮ್ಮನ ಮಂತ್ರಗಳಿಗೆ ತುಂಬ ಶಕ್ತಿ ಇದೆ ಹಾಗೂ varahi ಅಮ್ಮನಿಗೂ ಅಷ್ಟೇ ತುಂಬ ಪವರ್ಫುಲ್ ಆದಂತಹ ದೇವತೆ ಅಂತ ಹೇಳಬಹುದು. ಅಮ್ಮನನ್ನು ನಂಬಿದವರು ಕೋಟ್ಯಾಂತರ ಮಂದಿ ಹಾಗೂ ಅಮ್ಮನಿಂದ ಒಳಿತನ್ನು ಕಾಣುತ್ತಿದ್ದವರು ತುಂಬ ಮಂದಿ ಇದ್ದಾರೆ. ನಂಬಿಕೆ ಇಟ್ಟು ಯಾವುದೇ ಕೆಲಸವನ್ನು ಮಾಡಿದರೂ ಅಮ್ಮ ಎಂದೂ ಸಹ ಕೈ ಬಿಡುವುದಿಲ್ಲ. ಸ್ನೇಹಿತರೆ, ತುಂಬ ಜನ ಕೇಳುತ್ತಾರೆ, ಈ ಮಂತ್ರದಿಂದ ಉಪಯೋಗ ಇದೆಯಾ, ಉಪಯೋಗ ಆಗುತ್ತಾ ಅಂತ. ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಖಂಡಿತ varahi amma ಕೈ ಹಿಡಿಯುತ್ತಾಳೆ. ಅಮ್ಮನನ್ನು ನಂಬಿದವರು ಕೋಟ್ಯಾಂತರ ಮಂದಿ ಇದ್ದಾರೆ. ಅಮ್ಮನಿಂದ ಒಳಿತನ್ನು ಕಾಣುತ್ತಿದ್ದವರು ಲಕ್ಷಾಂತರ ಮಂದಿ ಇದ್ದಾರೆ. ನಂಬಿಕೆ ಇಟ್ಟು ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ಯಾವುದೇ ಕೆಲಸವಾಗಲಿ ನಮಗೆ ಜಯ ಸಿಗುತ್ತದೆ. ಮೊದಲು ದೇವರ ಮೇಲೆ ನಂಬಿಕೆ ಇರಬೇಕು. ದೇವರು ತಡ ಮಾಡಿದರೂ ನ್ಯಾಯ ಮಾಡುತ್ತಾನೆ. ಅನ್ಯಾಯವನ್ನು ಎಂದೂ ಸಹ ಮಾಡುವುದಿಲ್ಲ. ನಂಬಿದ ಭಕ್ತರನ್ನು ಎಂದೂ ಸಹ ದೇವರುಗಳು ಕೈ ಬಿಡುವುದಿಲ್ಲ. ದೇವರುಗಳು ಮಾನವರ ಹಾಗೆ ಮೋಸ ಮಾಡುವವರಲ್ಲ. ಮಾನವರು ದೇವರಿಗೂ ಸಹ ಮೋಸ ಮಾಡುತ್ತಾರೆ. ಆದರೆ ದೇವರು ಮೋಸ ಮಾಡಿದವರಿಗೂ ಸಹ ಒಂದು ಗಳಿಗೆಯಲ್ಲಿ ನ್ಯಾಯವನ್ನೇ ಮಾಡುತ್ತಾರೆ. ಸ್ನೇಹಿತರೆ, ಮೊದಲು ನಿಮಗೆ ನಂಬಿಕೆ ಇರಲಿ. ನಂಬಿಕೆ ಇಟ್ಟು ಈ ಮಂತ್ರಗಳನ್ನು ಪಠಿಸುತ್ತಾ ಬಂದರೆ ಖಂಡಿತವಾಗಿ ನಿಮಗೆ ಒಳಿತಾಗುತ್ತದೆ. ಯಾವುದೇ ಮಂತ್ರಗಳನ್ನು ಪಠಿಸುವಾಗ ನಿಮಗೆ ಮೊದಲು ನಂಬಿಕೆ ಎನ್ನುವುದು ಮುಖ್ಯ. ಸ್ನೇಹಿತರೆ, ಮಂತ್ರಗಳನ್ನು ಉಚ್ಚಾರಣೆ ಮಾಡುವಾಗ ತಪ್ಪು ತಪ್ಪಾಗಿ ಮಂತ್ರಗಳನ್ನು ಉಚ್ಚರಿಸಬೇಡಿ. ನಿಮಗೆ ಬಾಯಿಗೆ ಬರುವವರೆಗೂ ಮಂತ್ರಗಳನ್ನು ದೇವರ ಮುಂದೆ, ದೇವರ ವಿಗ್ರಹದ ಮುಂದೆ ಉಚ್ಚಾರಣೆ ಮಾಡಬಾರದು. ಅಚ್ಚುಕಟ್ಟಾಗಿ ನನಗೆ ಮಂತ್ರ ಹೇಳಲು ಬರುತ್ತದೆ ಎನ್ನುವವರು ಮಾತ್ರ ದೇವರ ಮುಂದೆ ಆಗಲಿ ಅಥವಾ ವಿಗ್ರಹದ ಮುಂದೆ ಆಗಲಿ ಕುಳಿತು ಉಚ್ಚಾರಣೆ ಮಾಡಬಹುದು. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಳಿಗೆ ನಮ್ಮ ಚಾನಲನ್ನು ಬೆಂಬಲಿಸಿ. ಇನ್ನು ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗುತ್ತೇನೆ. ಧನ್ಯವಾದಗಳು ಸ್ನೇಹಿತರೆ.